ಈಗ ಕಳೆದ 14 ವರ್ಷದಿಂದ ನಾಡಿ ಸೋಜರವರು ಮತ್ತು KV ಸುಬ್ಬಣ್ಣವರು ಇಬ್ಬರೂ ಸಹ ಸಾಗರ ಜಿಲ್ಲೆ ಆಗಬೇಕು ಅಂತ ಹೇಳಿ ಒಂದು ದೊಡ್ಡ ಹೋರಾಟವನ್ನು ಪ್ರಾರಂಭ ಮಾಡಿದ್ರು. ಆವಾಗ ಬೇರೆ ತಾಲೂಕನ್ನು ಜಿಲ್ಲೆಯಾಗಿ ಮಾಡ್ತಾರೆ ಅನ್ನೋ ಸುದ್ದಿನೂ ಹಬ್ಬಿತ್ತು. ಹೋರಾಟ ನಡೆದ ನಂತರ ಸರ್ಕಾರ ಯಾವುದೇ ಹೊಸ ಜಿಲ್ಲೆಯನ್ನು ಮಾಡಲ್ಲ ಅಂತ ಹೇಳಿ ಹೇಳಿಕೆ ಕೊಡ್ತು. ಅಲ್ಲಿಗೆ ಅದು ತಣ್ಣಗಾಗಿತ್ತು. ಈಗ ಕೇಂದ್ರ ಸರ್ಕಾರ ಡಿಸೆಂಬರ್ ತಿಂಗಳೊಳಗೆ ರಾಜ್ಯದಲ್ಲಿ ಯಾವುದೇ ತಾಲೂಕು ಜಿಲ್ಲೆ ಮಾಡೋದಾದರೆ ಮಾಡ್ಬೋದು ರಾಜ್ಯ ಸರ್ಕಾರ ಅಂತ ಒಂದು ಸೂಚನೆಯನ್ನು ಕೊಟ್ಟಿದೆ. ಜನಗಣತಿ, ದೇಶದ ಜನಗಣತಿ ಆಗೋದ್ರೊಳಗೆ ಈ ಕಾರ್ಯ ಮುಗಿಸ್ಬೇಕು ಅಂತ ಹೇಳಿದೆ. ಅದನ್ನು ಪತ್ರಿಕೆಗಳಲ್ಲಿ ಬಂದ ನಂತರ ಸಾಗರ ಜಿಲ್ಲೆ ಆಗಬೇಕು ಅಂತ ಹೇಳಿ ಒಂದು ಜಿಲ್ಲಾ ಹೋರಾಟ ಸಮಿತಿ ಅಂತ ಹೇಳಿ ನಾವು ಮಾಡ್ಕೊಂಡಿದ್ದೀವಿ. ಇದಕ್ಕೆ ಈಗ ಒಂದು ಆರಂಭಿಕ ಹಂತದಲ್ಲಿ ಒಂದು ಸಭೆಯನ್ನು ಕರೆದಿದ್ವಿ ಪ್ರಮುಖರದ್ದು. ಎಲ್ಲರೂ ಸಹ ಅದಕ್ಕೆ ಎಲ್ಲ ಪಕ್ಷಾತೀತವಾಗಿ ತುಂಬ ಒಂದು ಪ್ರತಿಕ್ರಿಯೆ ಅದಕ್ಕೆ ವ್ಯಕ್ತ ಆಯಿತು. ಆಮೇಲೆ ಸಾಗರ ಮಲೆನಾಡಿನ ಕೇಂದ್ರ. ಇವತ್ತು ಮಲೆನಾಡಿನ ಜನರನ್ನ ಸರ್ಕಾರಗಳು ಎರಡನೇ ದರ್ಜೆ ಪ್ರಜೆಗಳಾಗಿ ನೋಡ್ತಾ ಇದ್ದಾರೆ. ನಮಗೆ ಇವತ್ತು ತ್ಯಾಗ ಮಾಡಿದಂಥ ಸಾಗರ ಹೊಸನಗರ ತಾಲೂಕಿನ ಜನರಿಗೆ ಇವತ್ತು ವಿದ್ಯುತ್ ಯೋಜನೆಗಾಗಿ ಶರಾವತಿ ಲಿಂಗನಮಕ್ಕಿ ಡ್ಯಾಮ್ ಕಟ್ಟಕ್ಕೋಸ್ಕರ 1 ಲಕ್ಷ ಎಕರೆ ಭೂಮಿ ಕಳ್ಕೊಂಡವ್ರ ಸಮಸ್ಯೆ ಇವತ್ತು ಬಗೆಹರಿಸಿಲ್ಲ. ಇವತ್ತು 125 ವರ್ಷದಿಂದ ಅರಣ್ಯ ಆಗಿತ್ತು ಅಂತ ಹೇಳಿ ಮಹಾರಾಜರು ಬ್ರಿಟಿಷರ ಕಾಲದಲ್ಲಿ ಈಗ 35,000 ಜನಕ್ಕೆ ಜಿಲ್ಲೆಯಲ್ಲಿ ನೋಟಿಸ್ ಕೊಟ್ಟಿದ್ದಾರೆ. ಅದು ಸಾಗರ, ಸೊರಬ, ಶಿಕಾರಿಪುರ, ಹೊಸನಗರ ಜನಕ್ಕೂ ರೈತರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಒಂದು ರೀತಿ ಅಸಮಾನತೆ ಕೂಗಿ ಇಲ್ಲೆದ್ದಿದೆ, ಬಹಳ ನೋವು ಜನರಲ್ಲಿದೆ. ಆಮೇಲೆ ಸಾಗರ ಉಪವಿಭಾಗ 1956-57 ಆಗಿರೋದು AC ಕಚೇರಿ. ಆ ಸಂದರ್ಭ ಆವಾಗಿಂದನೂ ಇದುವರೆಗೂ ಸಾಗರ, ಸೊರಬ, ಹೊಸನಗರ, ಶಿಕಾರಿಪುರದವರು ಆ ಕಚೇರಿಗೆ ಇಲ್ಲಿಗೆ ಬಂದು ಓಡಾಡ್ತಿದ್ದಾರೆ. ಅವರ ಎಲ್ಲ ಕೆಲಸಗಳು ಇಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ನಮ್ಮ ಸಾಗರ DFO ಕಚೇರಿ ಮೊನ್ನೆ ನಾನು ವಿವರ ತಿಳಿದೆ, 1916ರಲ್ಲಾಗಿದ್ದು ಅದು ಸಹ ಸಾಗರ, ಸೊರಬ, ಶಿಕಾರಿಪುರ, ಹೊಸನಗರಕ್ಕಾಗಿರೋದು. RTO ಕಚೇರಿ ಇಲ್ಲಿದೆ, GST ಕಚೇರಿ ಇಲ್ಲಿದೆ, ಆಮೇಲೆ ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ವಿಭಾಗ ಇದೆ, ಡಿವಿಷನ್ ಆಫೀಸು. ಇವು 4 ತಾಲೂಕುಗಳಿಗೆ ಸಂಬಂಧಪಟ್ಟಂಥದ್ದು ಒಂದು ವ್ಯವಸ್ಥೆ. ಆಮೇಲೆ ಸಾಗರಕ್ಕೆ ರೈಲ್ವೆ ಬಂದಿದ್ದು ಮಹಾರಾಜರ ಕಾಲದಲ್ಲಿ. ದಿವಾನ್ ಮಿರ್ಜಾ ಇಸ್ಮಾಯಿಲು ಮತ್ತು ಅವ್ರ ಮಕ್ಕಳು ಬಂದು ರೈಲ್ವೆ ಹಳಿ ಹಾಕ್ತಾ ಇರೋದನ್ನ ಪರಿಶೀಲನೆ ಮಾಡ್ಕೊಂಡಿರೋ ಇತಿಹಾಸ ಇಲ್ಲಿದೆ. ಆಮೇಲೆ ಇವತ್ತು ಹೈವೇಗಳು 2 ಹೈವೇಗಳಾಗಿದೆ. ಇವತ್ತು ಸಿಗಂದೂರು ಸೇತುವೆ ಆದಮೇಲೆ ಆ ಭಾಗಕ್ಕೆ ಒಂದು ಉತ್ತಮ ಸಂಪರ್ಕ ಕೇಂದ್ರ ಆಗಿದೆ. ಮತ್ತು ಹಸಿರುಮಕ್ಕಿ ಸೇತುವೆನೂ ಸಹ 100 ಕೋಟಿಗಿಂತ ಹೆಚ್ಚಿನ ವೆಚ್ಚದ ಒಂದು ಸೇತುವೆ ಆಗ್ತಾ ಇದೆ. ಅದು ಕೊಲ್ಲೂರಿಗೆ ಸಂಪರ್ಕ ಆಗುತ್ತೆ. ಆಮೇಲೆ ನಮ್ಮಲ್ಲಿರ್ತಕ್ಕಂಥ ಈ PUC ಕಿರಿಯ ಕಾಲೇಜು, ಮಹಿಳಾ ಕಾಲೇಜು, ಪ್ರಥಮ ದರ್ಜೆ ಕಾಲೇಜು ಇವು ರಾಜ್ಯದಲ್ಲೇ ಹೆಸರು ಮಾಡಿದವು. ಮಹಿಳಾ ಕಾಲೇಜಂತೂ ಮಹಿಳಾ ವಿಶ್ವವಿದ್ಯಾಲಯದ ರೀತಿ ಅದು ಬೆಳೆದಿದೆ. ನಮ್ಮ ಸರ್ಕಾರಿ PU college ಇವತ್ತು ರಾಜ್ಯದಲ್ಲೇ ಎರಡನೇ ಸ್ಥಾನ ತಗೊಂಡಿದೆ. ಎಲ್ಲ ರೀತಿಯಲ್ಲೂ ಸಾಗರ ಇವತ್ತು ಅರ್ಹತೆಯನ್ನು ಹೊಂದಿದೆ. ನಮ್ಮ ತಾಲೂಕಿನ ಅರ್ಕಳ ಅನ್ನೋ ಭಾಗ, ನಾಗವಳ್ಳಿ ಕೋಗಾರ ಅರ್ಕಳ ಭಾಗ ಇವತ್ತು ಭಟ್ಕಳ ಬಾರ್ಡರ್ ಹತ್ರ ಇದೆ. ಅಲ್ಲಿಂದ ಶಿವಮೊಗ್ಗಕ್ಕೆ ಹೋಗ್ಬೇಕಂದ್ರೆ ಸುಮಾರು 180 ಕಿಲೋಮೀಟರ್ ಇವತ್ತು ದೂರದಿಂದ ಇವತ್ತು ಜನ ಬರಬೇಕಾಗಿದೆ. ಹೊಸನಗರ ಇರ್ಬೋದು, ನಮ್ಮ ರಿಪ್ಪನ್ಪೇಟೆ ಇರ್ಬೋದು, ಬಟ್ಟೆ ಮಲ್ಲಪ್ಪ ಇರ್ಬೋದು, ಈ ಕಡೆ ಆನವಟ್ಟಿ ಇರ್ಬೋದು. ಜೊತೆಗೆ ಇವತ್ತು ಸಿದ್ದಾಪುರದ, ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರದವರು ಸಹ ಈಗ ಸಾಗರ ಜಿಲ್ಲೆ ಆಗಬೇಕು, ನಾವೇ ಅದಕ್ಕೆ ಬಂದು ಸೇರ್ಕೊಳ್ತೀವಿ ಅನ್ನೋ ಮಾತು ಇವತ್ತು ಕೂಗೆದ್ದಿದೆ. ಇವೆಲ್ಲ ಇರೋದ್ರಿಂದ ಈ ಹೋರಾಟ ದಿನಾಂಕ ನಮ್ಮದು 18ನೇ ತಾರೀಕು ಗುರುವಾರ ಒಂದು ರ್ಯಾಲಿಯನ್ನು ಇಟ್ಟಿದ್ದೇವೆ, ಸಭೆಯನ್ನು ಮಾಡ್ತೇವೆ. ಸರ್ಕಾರಕ್ಕೆ ಉಪವಿಭಾಗಾಧಿಕಾರಿಗಳ ಮೂಲಕ ಒಂದು ಆಗ್ರಹ ಪತ್ರವನ್ನು ಕೊಡ್ತೇವೆ. ಈಗಾಗಲೇ ಶಾಸಕರು ಗೋಪಾಲಕೃಷ್ಣ ಅವರು ಮುಖ್ಯಮಂತ್ರಿಗಳಿಗೆ ನನ್ನ ಬೆಂಬಲ ಇದೆ, ಇದಾಗಬೇಕು ಅಂತ ಒಂದು ಪತ್ರವನ್ನು ಬರೆದಿದ್ದಾರೆ. ಮಾಜಿ ಶಾಸಕರು ಇದ್ರ ಬಗ್ಗೆ ನಾನು ಬೆಂಬಲ ಇದ್ದೇನೆ ಅಂತ ಹಾಲಪ್ಪನವ್ರು ಹೇಳಿದ್ದಾರೆ. ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಮಧು ಬಂಗಾರಪ್ಪನವ್ರನ್ನ ಭೇಟಿಯಾಗಿದ್ವಿ, ಅವರು ಸಹ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಹೋರಾಟ ಸಮಿತಿಯವರು ತಮ್ಮೊಡನೆ ಮಾತಾಡಬೇಕು ಅಂದಾಗ ಯಾವಾಗಲೂ ಮಾತಾಡ್ಲಿಕ್ಕೆ ನಾನು ಸಿದ್ಧ, ನಿಮಗೆ ನಾನು ಬೆಂಬಲ ಇದ್ದೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಈಗ ನಮ್ಮ ಹೋರಾಟ ಇವತ್ತು ನಾವು ಭಿಕ್ಷೆ ಬೇಡ್ತಾ ಇಲ್ಲ ಸರ್ಕಾರದಕ್ಕೆ, ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ಮಲೆನಾಡಿನ ಜನರ ಹಕ್ಕು, ಸಾಗರ ಉಪವಿಭಾಗದ ಜನರು ಮತ್ತು ಇದಕ್ಕೆ ತಾಲೂಕಿಗೆ ಜಿಲ್ಲೆಗೆ ಸೇರ್ತಕ್ಕಂಥ ಬೇರೆ ತಾಲೂಕಿನವರು ಸಹ ಎಲ್ಲರ ಜನರ ಪರವಾಗಿ ಇವತ್ತು ಸರ್ಕಾರಗಳಿರೋದು ಜನರ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ. ಆಡಳಿತ ಹತ್ರ ಆಗ್ಬೇಕು. ಮಂಗಳಗರದ ಹತ್ರ ಮನೆ ಕಟ್ಟಕ್ಕೆ ಜಾಗ ಇದೆ ಅಂತ ನೋಡಕ್ ಹೋಗ್ತಾರೆ. ಸಣ್ಣ ಸಮಸ್ಯೆಗಳನ್ನ, ಮೂಲಭೂತ ಸಮಸ್ಯೆಗಳನ್ನ ಮಲೆನಾಡಿನ ಬಗೆಹರಿಸಲಿಲ್ಲ. ಮಲೆನಾಡನ್ನ ಪ್ರತ್ಯೇಕ ರಾಜ್ಯ ಮಾಡ್ಬೇಕಾಗಂತ ಕೇಳ್ಬೇಕಾಗತ್ ನಾವು ಅಂತ KV Subbanna ಅವರು ಎಚ್ಚರಿಸಿದ್ರು. ನಮ್ಮ ಬೇಡಿಕೆಗಳನ್ನ, ನಮ್ಮ ಸ್ಥಿತಿಗತಿಗಳನ್ನ, ಅಲ್ಲಿರೋ ಸಮಸ್ಯೆಗಳು ಬೇರೆ, ಇಲ್ಲಿರೋ ಸಮಸ್ಯೆಗಳು ಬೇರೆ, ಪ್ರಾಣಿಗಳೊಂದಿಗೆ ಪರಿಸರದೊಂದಿಗೆ ಆ ಒಂದು ವಿಶೇಷವಾದ ಸಂಬಂಧ ಇಟ್ಕೊಂಡು ಇವತ್ತು ಮಂಗದ ಕಾಟದಿಂದ ತೋಟಗಾರರೆಲ್ಲ ಇವತ್ತು ಬಹಳ ಹಿಂಸೆಯನ್ನ ಅನುಭವಿಸ್ತಾ ಇದ್ದಾರೆ. ಹಳ್ಳಿಯ ಗ್ರಾಮೀಣ ಜನ ಕಾಡು ಪ್ರಾಣಿಗಳಿಂದ ಅನುಭವಿಸ್ತಾ ಇದ್ದಾರೆ. ಅರಣ್ಯ ಭೂಮಿಯನ್ನ ಹೆಸರಲ್ಲಿ ತೊಗಲಕ್ ದರ್ಬಾರ್ ಮಾಡ್ತಿದ್ದಾರೆ. 125 ವರ್ಷದಿಂದ ಫಾರೆಸ್ಟ್ ಆದ್ರೆ ಈಗ ಅದನ್ನ ಫಾರೆಸ್ಟ್ ಅಂತ ಹೇಳಿ ದೇವರಾಜ ಅರಸು ಕೊಟ್ಟಿರೋ ಹಕ್ಕುಪತ್ರ, ಬಂಗಾರಪ್ಪ ಹಕ್ಕುಪತ್ರ ಕೊಟ್ಟಿರೋದನ್ನ ರದ್ದುಪಡಿಸ್ತೀವಿ ಅಂದ್ರೆ ಇದು ಸರ್ಕಾರಕ್ಕೆ ನಾಚಿಕೆಗೇಡು. ಇವರೆಲ್ಲ ಏನು ಆಡಳಿತ ನಡೆಸ್ತಾ ಇದ್ದಾರೆ, ಇವರೇನು ಮಹಾರಾಜರ ಸಂತತಿಯವರ, ಬ್ರಿಟಿಷರ ಸಂತತಿಯವರ ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಅದಕ್ಕೆ ಈ ಹೋರಾಟನ ಬಹಳ ಗಟ್ಟಿಯಾಗಿ ಮಾಡ್ತೇವೆ. ಸರ್ಕಾರಕ್ಕೆ ಈಗಾಗಲೇ ಹೇಳ್ತಕ್ಕಂಥ ವಿಚಾರ ಇವತ್ತು ಮಾಧ್ಯಮಗಳೆಲ್ಲ ಬೇಕಾದಂಗಿದೆ. ನನಗೆ ವಿಷಯ ತಿಳಿಲ್ಲ, ನನಗೆ ಹೇಳಬೇಕು ಅನ್ನೋ ಭಾವನೆ ಸರ್ಕಾರಗಳು ಇಟ್ಕೋಬಾರ್ದು. ಈಗಾಗಲೇ ಹೇಳಿದೀವಿ ನಾವು, ಅವತ್ತು ಹೋರಾಟ 18ರಿಂದ ಪ್ರಾರಂಭ ಆಗಿ ಮಾಡದೇ ಇದ್ರೆ ಧರಣಿ ಸತ್ಯಾಗ್ರಹ ಮಾಡ್ತೀವಿ, ಅನಿರ್ದಿಷ್ಟ ಕಾಲದ ಮಾಡ್ತೀವಿ, ಮುಖ್ಯಮಂತ್ರಿನೂ ಭೇಟಿ ಆಗ್ತೀವಿ. ನಮ್ಮ ಬೇಡಿಕೆಯನ್ನ ಕೂಡಲೇ ಈಡೇರಿಸ್ಬೇಕು. ವಿಳಂಬವನ್ನ ಯಾವುದೇ ರೀತಿ ನಾವು ಸಹಿಸ ಇಲ್ಲ. ನಮ್ಮ ಅರ್ಹತೆ ಇವತ್ತು ಜಿಲ್ಲೆ ಆಗೋದಕ್ಕೆ 100ಕ್ಕೆ 101% ಇವತ್ತು ಅರ್ಹತೆ ನಮ್ಮ ಸಾಗರ ಉಪವಿಭಾಗದ ಜನರು, 4-5 ತಾಲೂಕುಗಳ ಜನರು ಏನ್ ಕೇಳ್ತಾ ಇದ್ದಾರೆ, ನಮಗೆ ಜಿಲ್ಲೆ ಆಗ ಎಲ್ಲ ಅರ್ಹತೆ ಇದೆ, ಜಿಲ್ಲಾ ಮಟ್ಟದ ಕಚೇರಿಗಳು ಇಲ್ಲಿರ್ಬೇಕು. ಇವತ್ತು ಇನ್ನೂ ಬ್ರಿಟಿಷರ್ ಟೈಪೇ ಆಡಳಿತ ನಡೆಸ್ತಕ್ಕಂಥ ವ್ಯವಸ್ಥೆ ಇದೆ. ಒಬ್ಬ DCಗೆ ದೊಡ್ಡ ಬಂಗ್ಲೆ, ಆಫೀಸು, ಆ ಕೆಲಸಗಳೇ ಆಗಲ್ಲ. ಶಿವಮೊಗ್ಗದಲ್ಲಿ ನೂರಾರು ಸತ್ಯಾಗ್ರಹ ಮಾಡಿದ್ದೀವಿ. ಒಂದು ಸತ್ಯಾಗ್ರಹ, ಒಂದು ಧರಣಿ ಪ್ರತಿಭಟನೆಗಳಿಗೂ ಬೆಲೆ ಕೊಡದೇ ಇರೋಂಥ ಒಂದು ಪ್ರಭುತ್ವ ವಿರೋಧಿ ಆಡಳಿತ ವ್ಯವಸ್ಥೆಗಳು ಇವತ್ತಿದೆ. ಇವತ್ತು ಜನಪರ ಆಡಳಿತಕ್ಕೋಸ್ಕರ, ಮಲೆನಾಡಿನ ಜನರ ಬೇಡಿಕೆ ಈಡೇರಕ್ಕೋಸ್ಕರ, ಇವತ್ತು ಉತ್ತರ ಕರ್ನಾಟಕದಲ್ಲಿ ಸಮಸ್ಯೆ ಇದೆ ಅಂತ ಅವರಿಗೆ ಪ್ರತ್ಯೇಕವಾಗಿ ಅವರಿಗೆ ವಿಶೇಷ ಸವಲತ್ತನ್ನು ಕೊಟ್ಟಿದ್ದಾರೆ. ಮಲೆನಾಡಿನ ಜನರಿಗೂ ಸವಲತ್ತು ಕೊಡ್ಬೇಕು. ಇದರ ಜೊತೆಗೆ ಮುಂದೆ ಆ ಹೋರಾಟವನ್ನು ನಾವು ಮಾಡ್ತೇವೆ. ನಮ್ಮ ಬೇಡಿಕೆ ಈಡೇರೋ ತನಕ ಶಿವಮೊಗ್ಗ ಜಿಲ್ಲೆಯನ್ನ ಒಂದು ಹೊಸ ಜಿಲ್ಲೆಯಾಗಿ, ರಾಜ್ಯ ಸಾಗರ ಜಿಲ್ಲೆಯನ್ನ ಒಂದು ಹೊಸ ಜಿಲ್ಲೆಯಾಗಿ ಘೋಷಣೆ ಮಾಡೋ ತನಕ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಇದನ್ನ ನಾವು ಮುಂದುವರಿಸ್ತೇವೆ.
ಸರ್, ಸಿದ್ದಾಪುರ ಮೀಟಿಂಗ್ ಹೋಗಿದ್ರಿ, ಸಿದ್ದಾಪುರದಲ್ಲಿ ಒಳ್ಳೆ ಪ್ರತಿಕ್ರಿಯೆ ಇದೆ. ಮತ್ತು ಆದರೆ ಸಿರ್ಸಿಯಲ್ಲಿ ಯಾಕೆ ಒಂದು ಸ್ವಲ್ಪ ಇದಿದೆ?
ಅದೇನಂದ್ರೆ ಸಿರ್ಸಿ ಜಿಲ್ಲಾ ಹೋರಾಟ ಸಮಿತಿ ಅಂತ ಒಂದು ಹೋರಾಟ ಸಮಿತಿ ಮಾಡಿದ್ದಾರೆ. ಸಿರ್ಸಿ ಜಿಲ್ಲಾ ಹೋರಾಟ ಸಮಿತಿ ಅಂತ ಅವರು 10, 15, 20 ವರ್ಷದಿಂದ ಮಾಡಿದ್ರು, ಯಾವುದೇ ಫಲಿತಾಂಶ ಸಿಕ್ಕಿಲ್ಲ. ಮತ್ತೆ ಕಾಗೋಡು ತಿಮ್ಮಪ್ಪನವರು ಒಂದ್ಸರಿ ಕಂದಾಯ ಸಚಿವರಾದಾಗ ಸಿದ್ದಾಪುರದಲ್ಲಿ ಜನರೆದುರಿಗೆ ಹೇಳಿದ್ರಂತೆ, ಸಿದ್ದಾಪುರ ಸಿರ್ಸಿ ಜಿಲ್ಲೆ ಆಗ್ಬೇಕು ಅಂತ ಹೇಳಿ ಜನ ಕೇಳಿದಾಗ, ನಿಮ್ಮ ಲೀಡರ್ ಇದಾನಲ್ಲಪ್ಪ, ಅವ್ನು ಹೇಳಿದ್ರೆ ಇವತ್ತೇ ಘೋಷಣೆ ಮಾಡ್ತೀನಿ ಅಂದ್ರಂತೆ. ಕೆಲವು ರಾಜಕೀಯ ಹಿತಾಸಕ್ತಿಗಳು, ರಾಜಕೀಯ ನಾಯಕರ ಕೆಲವರು ಅಲ್ಲಿ ಸಮರ್ಪಕವಾಗಿ ಜನರ ಸಮಸ್ಯೆಯನ್ನ, ಜನಪರ ನೀತಿಗಳನ್ನ, ತೀರ್ಮಾನಗಳನ್ನ ತಗೊಳ್ಳದೇ ಇರೋದ್ರಿಂದ ಸಿದ್ದಾಪುರ ತಾಲೂಕಿನ ಜನ ಬಹುತೇಕ 80% ಜನ ಇವತ್ತು ಸಾಗರ ಜಿಲ್ಲೆಗೆ ಸೇರಿಸ್ಬೇಕು ಅಂತ ಒಲವು ತೋರಿಸಿದ್ದಾರೆ. ನಾನು ಅಲ್ಲಿ ಭಾಷಣ ಮಾಡಿದೆ, ಜನರು ಸಹ ನಮ್ಮೆದುರಿಗೆ ಆ ಮಾತನ್ನ ಗಟ್ಟಿಯಾಗಿ ಆಡಿದ್ರು.
ಸರ್, ಈ ಭೌಗೋಳಿಕವಾಗಿ ಯಾವ್ಯಾವ ತಾಲೂಕುಗಳು ಸೇರಬೇಕು ಅಂತ?
ಭೌಗೋಳಿಕವಾಗಿ ಈಗಾಗಲೇ ಸಾಗರ ತಾಲೂಕು, ಸೊರಬ ತಾಲೂಕು, ಹೊಸನಗರ ತಾಲೂಕು, ಶಿಕಾರಿಪುರ ತಾಲೂಕು ಇಲ್ಲೇ ಉಪವಿಭಾಗಕ್ಕೆ ಬರೋದು. ಪ್ರತಿನಿತ್ಯ ಇಲ್ಲಿ ಇವತ್ತು ಎಲ್ಲ ಕೆಲಸ ಕಾರ್ಯಗಳಿಗೆ ಅವ್ರು ಬರ್ತಾರೆ. ವಿದ್ಯಾರ್ಥಿಗಳು ಬಹಳ ಜನ ಇಲ್ಲಿ ಓದ್ತಿದ್ದಾರೆ. ಆಮೇಲೆ ವಿಶೇಷವಾದ ನಮ್ಮ ಸಾಗರದ ಆಸ್ಪತ್ರೆ ಇಡೀ ರಾಜ್ಯದಲ್ಲಿ ಒಳ್ಳೆ ಹೆಸರಿಟ್ಕೊಂಡಿದೆ, ಹೆರಿಗೆ ಆಸ್ಪತ್ರೆ ಆಗಿದೆ, ಪ್ರತಿನಿತ್ಯ ಬರ್ತಾರೆ. ಆ 4 ತಾಲೂಕು ಜೊತೆಗೆ ಸಿದ್ದಾಪುರ ತಾಲೂಕು ಅವರು ಈಗ ಸೇರಿಸೋದಕ್ಕೆ ನಮಗೆ ಬಯಸಿದ್ದಾರೆ.